Hi, hello, welcome back to Shreesha Family YouTube channel. ನೋಡಿ, ನನ್ನ ತರಕಾರಿ ಮುಗಿಯಿತು. ನಾನು ವೀಡಿಯೋ ಮಾಡುವ ಹೊತ್ತಿಗೆ ಆಗುವಾಗ ತರಕಾರಿ ಅಂತ ಹೇಳಿದರೆ ಬೆಂಡೆಕಾಯಿ ಮತ್ತು ಬದನೆಕಾಯಿ, ಅಲಸಂಡೆ ಎಲ್ಲ ಮುಗಿಯಿತು. ಇವಾಗ ಕ್ಯಾಬೇಜಿಗೆ ರೆಡಿ ಆಗ್ತಾ ಉಂಟು ಇದು. ಇದಿನ್ನು ಸೆಟ್ಟಾಗಿ ಬರ್ತದೆ ನೋಡಿ. ಇಲ್ಲಿ ಕಾಲಿಫ್ಲವರ್ ಸಣ್ಣದಾಗಿ ಬರ್ತಾ ಉಂಟು. ಮತ್ತು ಮೆಣಸಿನ ಗಿಡ ನಂದು ಅಷ್ಟು ಒಳ್ಳೆಯದಿಲ್ಲ ಈ ಸೆಟ್ಟು. ಅಲ್ಲಿ ಅದು ಸಹ ಹಾಗೆ, ಅಲ್ಲಿ ಕೊಯ್ದು ನೋಡಿ ಅಲ್ಲಿ ಒಣಗಲಿಕ್ಕೆ ಹಾಕಿದ್ದೇನೆ. ಬಟ್ ಏನಾಯಿತು ಹೇಳಿದರೆ, ನಿನ್ನೆ ನೈಟ್ ಒಳ್ಳೆ ಮಳೆ. ಸೊ ಇವತ್ತು ಕೆಲಸ ಇಲ್ಲ ನನಗೆ, ಬೆಳಗ್ಗೆ ನೀರು ಬಿಡಲಿಕ್ಕೆ ಏನಿಲ್ಲ, ಹಾಗಾಗಿ ಒಂದು ವೀಡಿಯೋ ಮಾಡಿದ್ದು ನಾನು. ನೋಡಿ, ಟೊಮೆಟೊ ಅಂತೂ ನಾನು ತುಂಬ ಕೊಯ್ದಿದ್ದೇನೆ. ಅದರ ಎಡೆಗೆ ಇಲ್ಲಿ ಎಲ್ಲ ಹಣ್ಣಾಗಿದೆ ನೋಡಿ. ಇದು ಏನು ಗೊತ್ತಾ, ಇದಕ್ಕೆ ಮೇಯ್ನ್ ಸಪೋರ್ಟ್ ಕೊಡಬೇಕು. ಇವಾಗ ಮುಟ್ಟಲಿಕ್ಕೆ ಆಗೋದಿಲ್ಲ, ಅದನ್ನು ಮುಟ್ಟಿದರೆ ಎಲ್ಲ ಗೆಲ್ಲೆಲ್ಲ ಕಟ್ಟಾದೀತು. ಅಂದರೆ ಫಸ್ಟಿಗೇನೆ ಸಪೋರ್ಟ್ ಕೊಡಬೇಕಾಗ್ತದೆ. ನಾನು ನಮ್ಮ ಮನೆ ಖರ್ಚಿಗೋಸ್ಕರ ಮಾಡಿದ್ದು, ನಮಗೆ ಆಗುವಷ್ಟು ಇದರಲ್ಲಿ ಸಿಗ್ತದೆ. ಬೇಕಾಗು ಅಂದರೆ ಖರ್ಚಿಗೆ ಬೇಕಾಗುವಾಗೆ ನಾನು ಕೊಯ್ದು ತಗೊಂಡು ಹೋಗ್ತೇನೆ. ಹಾಗಾಗಿ ಇದಕ್ಕೆ ನಾನು ಅಷ್ಟೊಂದು ಗೊಬ್ಬರವನ್ನು ಹಾಕಲಿಲ್ಲ. ಬಟ್ ಬೀಜ ಅಂತೂ ತುಂಬ ಚೆನ್ನಾಗಿದೆ ಆಯಿತಾ. ನಾನು ಕೊಯ್ದರಲ್ಲಿ ಮೊಗ್ಗು ಸಹಿತ ಹೋಗಲಿ, ಪರವಾಗಿಲ್ಲ. ಇದು ನಮಗೆ ಉಂಟಲ್ಲ, ಏನು ಗೊತ್ತಾ, ಇದು ಈ ಥರ ಹಸಿಯಾಗಿ ಅಂದರೆ ತುಂಬ ಹಣ್ಣಾಗಿ ಅಲ್ಲ, ಈ ಥರ ಸಿಕ್ಕಿದರೆ ತುಂಬ ಟೇಸ್ಟ್ ಆಯಿತಾ ಇದು. ಟೊಮೆಟೊ ಅಂದರೆ ಇದು ಒಳ್ಳೆ ಟೊಮೆಟೊ ಸಹ ಒಂದು ಒಂಥರ ಹುಳಿ, ಸ್ವೀಟ್ ಅಲ್ಲ, ಪದಾರ್ಥಕ್ಕೆಲ್ಲ ಒಳ್ಳೆಯದಾಗ್ತದೆ ಆಯಿತಾ ಇದು. ಕಾಯಿ ಹಾಕಬೇಕಂತ ತುಂಬ ಈ ಡ್ರೈ ಫಿಶ್ಶಿಗೆಲ್ಲ ಉಂಟಲ್ಲ, ನಾವು ಸಾರೆಲ್ಲ ಮಾಡುವಾಗ ಇದನ್ನು ಸ್ವಲ್ಪ ಒಂದು ಈ ನೋಡಿ ಈ ಥರ ಇರುವಾಗ, ಒಂದು ಹೀಗಿರುವಾಗ ಪೀಸ್ ಮಾಡಿ ಅದನ್ನು ಹಾಕಬೇಕು. ಎಷ್ಟು ಚೆನ್ನಾಗಿ ಸಿಗ್ತದೆ ಗೊತ್ತಾ ತಿನ್ನಲಿಕ್ಕೆ ಸಹ. ಅದು ಟೊಮೆಟೊದ ಒಂದು ನಾವು ಅಂಗಡಿಯಿಂದ ತಗೊಂಡು ಮಾಡ್ತೇವಲ್ಲ, ಆ ಒಂದು ಟೇಸ್ಟೇ ಬರುವುದಿಲ್ಲ ಆಯಿತಾ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಸಿಕ್ಕಿದೆ ನೋಡಿ. ನಾನು ಹೇಳಿದಾಗೆಲ್ಲ ಇದು ಹೈಬ್ರಿಡ್ ಬೀಜ ನಾನು ತಗೊಂಡದ್ದು ಸಹ, ಹಾಗಾಗಿ ತುಂಬ ಚೆನ್ನಾಗಿದೆ. ಯಾಕೆ ಏನು ಗೊತ್ತಿಲ್ಲ, ನಾನು ಗೊಬ್ಬರ ಸ್ವಲ್ಪ ಹಾಕಿದ್ದೇನೆ, ಈ ಬೇರೆ ಏನು ಸಹ ಹಾಕಲಿಲ್ಲ. ನೋಡಿ, ಇಷ್ಟೊಂದು ಕಾಯಿ ಸಿಕ್ಕಿದೆ, ಇನ್ನೂ ಸಹ ಉಂಟು, ಇನ್ನೂ ಅದರ ಅಡಿಯಲ್ಲಿ ಉಂಟು ನೋಡಿ, ಕಾಣ್ತದೆ ನಿಮಗೆ ನೋಡಿ, ಇಲ್ಲೆಲ್ಲ ಉಂಟು. ಅದೆಲ್ಲ ಬಿದ್ದಿದೆ ಆಯ್ತು, ಅಲ್ಲಿಗೆ ಒಳ್ಳೆಯದಾಗಿ ಸೆಟ್ಟಾಗಿ ಮಲ್ಕೊಂಡಿದೆ. ಅದರ ನಾನದಕ್ಕೆ ಸರಿಯಾಗಿ ಒಂದು ಸಪೋರ್ಟ್ ಕೊಡ್ತಿದ್ರೆ ಅದಿವತ್ತು ಈ ಥರ ಬಿದ್ದಿರಲಿಕ್ಕಿಲ್ಲ. ಮತ್ತು ಮತ್ತೊಂದು ವಿಷಯ ಏನು ಅಂತ ಹೇಳಿದರೆ, ಅದು ಹೀಗೆ ಆಯಿತು ಅಂತಾದರೆ ಮತ್ತೆ ಮುಟ್ಲಿಕ್ಕೆ ಹೋಗಬಾರ್ದು. ಅದನ್ನು ಮುಟ್ಟಲಿಕ್ಕೆ ಹೋದರೆ ಏನಾಗ್ತದೆ ಅಂತ ಹೇಳಿದರೆ ಅದು ಕಟ್ಟಾಗ್ತದೆ, ಮತ್ತೆ ಮತ್ತೆ ಅದರಲ್ಲಿ ಹೂ ಬಿಟ್ಟು ಅದೆಲ್ಲ ಉದುರಿ ಹೋಗುವಂತಹ ಚಾನ್ಸಸ್ಸೇ ಜಾಸ್ತಿ. ನೋಡಿ, ಎಷ್ಟೊಂದು ಟೊಮೆಟೊ ಸಿಕ್ಕಿದೆ ಗೊತ್ತಾ. ಇದೆಲ್ಲ ಏನಿಲ್ಲ ಇದಕ್ಕೆ. ಮತ್ತು ಮತ್ತೊಂದು ವಿಷಯ, ನಾವು ಮನೆಯಲ್ಲಿ ತಗೊಂಡು ಬಂದಂಥ ಬೀಜ ಉಂಟಲ್ಲ, ಅದು ಹಾಕಿದ್ದೆ, ನನಗೆ ಅಷ್ಟು ರಿಸಲ್ಟ್ ಕೊಡಲಿಲ್ಲ ಆಯ್ತು ಅದು.
ಅದೊಂಥರ ಕೋಲಿನಾಗಿ ಹೋಗಿ ಅದರಲ್ಲಿ ಅಷ್ಟೊಂದು ಟೊಮೆಟೊ ಆಗಲಿಲ್ಲ. ಇದು ಹೈಬ್ರಿಡ್ ಬೀಜ ತಗೊಂಡ ಕಾರಣ ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಇನ್ನೂ ಸಹ ಉಂಟು, ಇದರ ಅಡಿಯಲ್ಲೆಲ್ಲ ಉಂಟು ನೋಡಿ. ಹಾಗೆ ನೋಡಿ, ಅದರ ಒಂದು ಆ ಗಿಡದ ಪ್ರತ್ಯೇಕತೆ ಏನು ಗೊತ್ತಾ? ನೋಡಿ, ಇಲ್ಲೊಂದು ಗಿಡ ಮಾಡಿದ್ದೇನೆ ನಾನು ಈ ಥರ ನೋಡಿ. ಇದು ಹೊಸ ಗಿಡ, ಫುಲ್ಲು ಮೊಗ್ಗು ಬಿಡ್ತದೆ ನೋಡಿ. ಇನ್ನೊಂದು ಗಿಡ ಇದೆ, ಇದು ಸ್ವಲ್ಪ ಬೆಳೆದಿದೆ, ಬೆಳೆಯದ ಗಿಡ ನೋಡಿ. ಮೊನ್ನೆ ತಾನೇ ನೆಟ್ಟದ್ದು ನಾನು ನೋಡಿ, ಹೀಗೆ ಬರ್ತದೆ ನೋಡಿ. ಹೈಬ್ರಿಡ್ ಬೀಜದ ಇದು ಟೊಮೆಟೊ ಗಿಡ ಚಿಕ್ಕದಿರುವಾಗಲೂ ತುಂಬ ಚೆನ್ನಾಗಿ ಬುಷಾಗಿ ಬರ್ತದೆ. ಇದರಲ್ಲಿ ಬುಡದಲ್ಲಿ ನೋಡಿ ಏನು ಹಾಕಲಿಲ್ಲ ನಾನು, ಅಷ್ಟೊಂದು ದೊಡ್ಡದಾಗಿ ಏನು ಹಾಕಲಿಲ್ಲ, ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಿದ್ದೇನೆ ಅಷ್ಟೇ. ಈ ಸಲ ನಾನು ಕೃಷಿ ಮಾಡಿದ್ದಕ್ಕೆ ಯಾವುದಕ್ಕೂ ಸಹ ದೊಡ್ಡ ಎಕ್ಸ್ಪೆನ್ಸ್ ಹಾಕಿ ಮಾಡಿದ್ದಲ್ಲ, ಯಾಕೆಂತ ಹೇಳಿದರೆ ನನ್ನ ಮನೆ ಖರ್ಚಿಗೆ ಬೇಕಾಗುವಷ್ಟು ಸಾಕು ಹೇಳಿ ನಾನು ಮಾಡಿದ್ದು. ಸೊ ಹಾಗಾಗಿ ನೋಡಿ, ಕ್ಯಾಬೇಜ್ ಎಲ್ಲ ಇವಾಗ ರೆಡಿ ಆಗ್ತಾ ಉಂಟು, ಒಂಥರ ಫ್ಲವರ್ ಟೈಪಲ್ಲಿ ಉಂಟು, ತುಂಬ ಚೆನ್ನಾಗಿದೆ ಕಾಣಲಿಕ್ಕೆ ಆಯಿತಾ. ಇದೇನು ಗೊತ್ತಾ, ಇದು ಬೀಟ್ರೂಟಿನ ಬೀಜ ಹಾಕಿದ್ದೆ. ಸೊ ನಾನು ಅವತ್ತು ಹೇಳಿದೆಲ್ಲ, ನನಗೆ ನೆಡಲಿಕ್ಕಂತೂ ತುಂಬ ಟಫ್ ಆಯಿತು. ಸೊ ಹಾಗಾಗಿ ಇದರಲ್ಲಿ ಸೈಡಲ್ಲಿ ಹಾಗೆ ನೆಟ್ಟು ಬಿಟ್ಟದ್ದು, ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಅದೆಲ್ಲ ವರ್ಕೌಟ್ ಖಂಡಿತ ಆಗಬಹುದು. ಇನ್ನೊಂದು ಸಲ ನೋಡಬೇಕು, ನನಗೆ ಸ್ವಲ್ಪ ಬೀಜ ಉಂಟು, ಮಾಡಬೇಕು ಅಂತಾದರೆ ಅದಕ್ಕೆ ತುಂಬ ಟೈಮ್ ಬೇಕಾಗ್ತದೆ. ಸೊ ಹಾಗಾಗಿ ನಾನು ಎಲ್ಲ ಅಲ್ಲಿಂದ ಅಲ್ಲಿಗೆ ಬಿಟ್ಟೆ. ಈ ಸಲ ತುಂಬ ಏನು ಅಷ್ಟು ಚೆನ್ನಾಗಿರುವಂತಹ ಒಂದು ಕ್ಲೈಮೇಟ್ ನನಗೆ ಸಿಗಲಿಲ್ಲ ಅಂತ ಹೇಳ್ಬೋದು ನನ್ನ ಪರ್ಸ್ನಲ್ ಆಗಿ. ಸೊ ಹಾಗಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಅಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿಟ್ಟಿದ್ದೇನೆ. ಇದರಲ್ಲಿ ನನಗೆ ಇಂಟ್ರೆಸ್ಟ್ ಇರುವ ಕಾರಣ ಸಂಪೂರ್ಣ ಬಿಡಲಿಕ್ಕೆ ಮನಸ್ಸು ಬರಲಿಲ್ಲ. ಹಾಗಾಗಿ ಎಲ್ಲ ಕೆಲಸಗಳನ್ನು ಸಹ ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ ನೋಡಿ. ಇದು ರೋಸ್ ಕೆಳಗಿಟ್ಟರೆ ನಿಮಗೆ ಗೊತ್ತುಂಟಲ್ಲ, ದನದ ಕಾಟ ಇರುವ ಕಾರಣ ಕಂಪ್ಲೀಟಾಗಿ ಹೋಗ್ತದೆ. ಸೊ ಹಾಗಾಗಿ ನೋಡಿ ಚೆನ್ನಾಗಿದೆ ಐತೆ. ಇದರ ಒಂದು ಆ ಒಂದೇನು ಒಳ್ಳೆಯದು ಸೌಂದರ್ಯ ನೋಡ್ಕೊಂಡು ಬಿಟ್ಟೇ ನಾನು ತಗೊಂಡು ಬಂದದ್ದು. ಇಲ್ಲಾಂದರೆ ನಾನು ಇಲ್ಲಿ ಹೂವಿನ ಗಿಡ ನೆಡುವುದಿಲ್ಲ ಅಂತಲೇ ಡಿಸೈಡ್ ಮಾಡಿದ್ದೇನೆ, ಫುಲ್ ಕಂಪೌಂಡ್ ಕಟ್ಟಿದ ನಂತರನೇ ಮಾಡುವ ಹೇಳಿ. ಆದರೂ ಸಹ ಟೆರಿಸಿನ ಮೇಲೆ ಮಾಡಿಬಿಡುವ ಹೇಳಿ ತಗೊಂಡು ಬಂದ. ತುಂಬ ಚೆನ್ನಾಗಿ ಕಾಣ್ತದೆ ಅದು. ಮತ್ತು ಇದು ಸಹ ಹಾಗೆ, ಇದೆಲ್ಲ ಅಮ್ಮನ ಮನೆಯಿಂದ, ಅಕ್ಕನ ಮನೆಯಿಂದ, ಅವರ ಮನೆಯಲ್ಲೆಲ್ಲ, ತಾಯಿ ಮನೆಯಲ್ಲಿ, ಅಕ್ಕನ ಮನೆಯಲ್ಲೆಲ್ಲ ತುಂಬ ಹೂವಿನ ಗಿಡ ಇದೆ. ನಮ್ಮ ಫ್ಯಾಮಿಲಿಗೆ ಅದೊಂದು ದೇವರು ಕೊಟ್ಟಂಥ ವರ ಅಂತಲೇ ಹೇಳ್ಬೋದು. ಗಿಡ ನೆಡುವಂಥದ್ರಲ್ಲಿ ಎಲ್ಲರಿಗೂ ಇಂಟ್ರೆಸ್ಟ್ ಜಾಸ್ತಿ. ಸೊ ಎಷ್ಟೇ ಕೆಲಸ ಕಾರ್ಯಗಳಿರಲಿ ಅದೊಂದು ಮಾಡಿಬಿಡ್ತೇವೆ. ನೋಡಿ ಮೊಗ್ಗು ಬರ್ತಾ ಉಂಟು. ಇದು ಸಹ ಹಾಗೆ ನಾನು ನರ್ಸರಿಯಿಂದ ತಗೊಂಡು ಬಂದ ಗಿಡ, ತುಂಬ ಚೆನ್ನಾಗಿದೆ ಅದು ಸಹ. ದಾಸವಾಳದ ಗಿಡ ಎಲ್ಲ ತಂದಿದ್ದೇನೆ, ಒಳ್ಳೆ ರೀತಿಯಲ್ಲಿ ಹೂ ಬಿಟ್ಟಿದೆ. ಬಟ್ ಏನು ಗೊತ್ತಿಲ್ಲ, ಇವಾಗ ತುಂಬ ಡಲ್ಲಾಗಿದೆ. ಅದಕ್ಕೆ ಗೊಬ್ಬರ ಇಲ್ಲದ ಕಾರಣನೇ, ಬೇರೆ ಏನಲ್ಲ. ಮಲ್ಲಿಗೆ ಗಿಡ ಸಹ ಹಾಗೆ ತುಂಬ ಚೆನ್ನಾಗಿದೆ, ಏನು ಗೊಬ್ಬರ ಹಾಕಲಿಲ್ಲ ನಾನು, ಹಾಗೇ ಉಂಟು. ಇದನ್ನೆಲ್ಲ ಟ್ರಿಮ್ ಮಾಡ್ತೇನೆ, ಒಂದು ಸಲ ಟ್ರಿಮ್ ಮಾಡಿ ಗಿಡ ಮಾಡಬೇಕು ನನಗೆ. ನಾನು ಗಿಡವನ್ನು ಸಂಪೂರ್ಣವಾಗಿ ಬಿಡುವುದಿಲ್ಲ ಇವಾಗ, ಯಾಕೆಂತೇಳಿದ್ರೆ ತುಂಬ ಬೇಜಾರನಿಸ್ತದೆ ನನಗೆ ಗಿಡವನ್ನೆಲ್ಲ ಹಾಗೆ ಬಿಟ್ಟ ಕಾರಣ. ಸೊ ಇದಕ್ಕೆಲ್ಲ ಒಂದು ಟೈಮ್ ನೆಕ್ಸ್ಟ್ ಬರ್ತದೆ, ಇನ್ನು ಮಾಡ್ತೇನೆ ನಾನು. ಇಷ್ಟು ಗಿಡದಿಂದ ನನಗೆ ಎಷ್ಟು ಗಿಡ ಬೇಕಿದ್ದರೂ ಸಹ ಮಾಡಬಹುದು. ನಾನು ಅದೇ ಹೇಳೋದು, ಎಕ್ಸ್ಪೆನ್ಸ್ ಹಾಕಿ ಯಾರೂ ಸಹ ಮಾಡಬೇಡಿ. ಒಂದು 10-20 ಗಿಡ ಫಸ್ಟ್ ತಂದು ನೆಟ್ಟರೆ ಪುನಃ ಅದನ್ನೇ ಒಂದು ಕೇರೆ ಬಳ್ಳಿಯನ್ನು ತೆಗೆಯುವುದು, ನೆಡುವುದು, ಈ ಥರ ಮಾಡಿ. ನಾನೊಂದು ವೀಡಿಯೋಸ್ ಮಾಡಿದ್ದೇನೆ ಅದನ್ನು, ಕೇರೆ ಬಳ್ಳಿಯಿಂದ ಯಾವ ಥರ ಗಿಡ ಮಾಡೋದು ಅಂತೇಳಿ. ಬಹುಶಃ ಯಾರಿಗೆ ಸಹ ಅದು ತಲೆಗೆ ಹತ್ತುದಿಲ್ವ ಏನಂತ ಗೊತ್ತಿಲ್ಲ. ಪದೇ ಪದೇ ನನ್ನಲ್ಲಿ ಕ್ವಶನ್ ಕೇಳ್ತಾರೆ. ಯಾವ ಸಿಂಪಲ್ ವಿಷಯ, ದೊಡ್ಡ ದೊಡ್ಡ ವಿಷಯ ಏನೂ ಅಲ್ಲ, ಚಿಕ್ಕ ಚಿಕ್ಕ ವಿಷಯದ ಬಗ್ಗೆ ಡೌಟು ನನಗೆ. ಅದು ನಿಜ ಹೇಳೋದ್ರೆ ನಾನು ಇದನ್ನು ಕಲಿತು ಮಾಡಿದ್ದಲ್ವೇ ಅಲ್ಲ, ಮಲ್ಲಿಗೆ ಗಿಡದ ಕೃಷಿಯನ್ನು ಕಲಿತು ಮಾಡಿದಲ್ವೇ ಅಲ್ಲ. ಒಂದು ಬೇಕು, ಕೆಲವು ವೀಡಿಯೋಸ್ ಎಲ್ಲ ನೋಡಿ ಮಾಡಿದೆ. ನಂತರ ಕಂಟಿನ್ಯೂ ಆಗಿ ನಾನೇ ಮಾಡ್ತಾ ಹೋದೆ, ಒಂದೊಂದನ್ನೇ ನೋಡಿ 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 ಮಾಡ್ತಾ ಹೋದೆ. ಆದರೆ ನನ್ನಲ್ಲಿ ಡೌಟ್ ಕೇಳೋದು ಯಾರು ಗೊತ್ತಾ? ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವವರು ಸಹ ಡೌಟ್ ಕೇಳ್ತಾರೆ, ಅದ್ಯಾಕೆ ಹೀಗೆ, ಅದ್ಯಾಕೆ ಹಾಗೆ, ಏನು ಹೇಳೋದು ನಾನು, ನನಗೆ ಏನು ಹೇಳಬೇಕಂತಲೇ ಗೊತ್ತಿಲ್ಲ. ಒಂದು ಮಲ್ಲಿಗೆ ಆಗೋ ಟೈಮಲ್ಲಿ ಆಗ್ತದೆ, ಆಗೋದಿಲ್ಲ ಅಂತಂದರೆ ಅದೊಂದು ಕ್ಲೈಮೇಟಿಗೆ ಅನುಸಾರವಾಗಿ ಹೂವಾಗುವಂಥದ್ದು. ಮತ್ತು ಗೊಬ್ಬರ ಸಹ ಹಾಗೆ, ನಾನದು ಜೈವಿಕ ಗೊಬ್ಬರನೇ ಹಾಕುವ ಕಾರಣ ಅದನ್ನೇ ಹಾಕ್ತಾಯಿದ್ದೇನೆ. ಸೊ ನನಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಬಟ್ ಈ ಜೈವಿಕ ಗೊಬ್ಬರ ಹಾಕಿ ಅದರ ಎಡೆಗೆ ರಾಸಾಯನಿಕ ಗೊಬ್ಬರ ಹಾಕಿದರೆ ಮತ್ತು ಗಿಡದ ಬೆಳವಣಿಗೆ ಬರುವುದಿಲ್ಲ ನನ್ನ ಪ್ರಕಾರ. ಮತ್ತು ಅದಕ್ಕೆ ಎಷ್ಟು ಹರಸಾಹಸ ಮಾಡಿದರೂ ಸಹ ತುಂಬ ಟೈಮ್ ತಗೊಳ್ತದೆ, ಅದೊಂದು ಸೆಟ್ಟಾಗಿ ಬರಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಹಾಗಾಗಿ ನನ್ನ ಪ್ರಕಾರ ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಜೈವಿಕ ಹಾಕಿದರೆ ಜೈವಿಕನೇ ಹಾಕಬೇಕು, ರಾಸಾಯನಿಕ ಗೊಬ್ಬರ ಹಾಕಿ ಜೈವಿಕ ಗೊಬ್ಬರ ಹಾಕಿದರೆ ಅದು ತಗೊಳ್ಳೋದಿಲ್ಲ ಅಷ್ಟೇ. ಮಣ್ಣಿನ ಫಲವತ್ತತೆ ಎಲ್ಲ ಕಳ್ಕೊಂಡಿರ್ತದೆ, ಮತ್ತೆ ಅದು ಪುನಃ ಕವರಾಗಿ ಬರಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಸೊ ಹಾಗಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ನನಗೆ ಸ್ವಲ್ಪ ಕೆಲಸ ಉಂಟಿನ್ನು. ನಾನು ಇವತ್ತು ನೀರು ಬಿಡಲಿಕ್ಕಿಲ್ಲದ ಕಾರಣ ವೀಡಿಯೋ ಮಾಡಿದ್ದು, ಇಲ್ಲದಿದ್ದರೆ ನೀರು ಬಿಟ್ಟು ಓಡುದೆ. ನಾನು ಕೆಲಸಕ್ಕೆ ಹೋಗುವ ಕಾರಣ ಸ್ವಲ್ಪ ಟಫ್ ಆಗ್ತದೆ ಹಾಗೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಅಲ್ಲಿ ತನಕ ಬಾಯ್.